ನನ್ನ ದೇಶದ ಕೀರ್ತಿ ಪತಾಕೆ ಹಾರುತ್ತಿರಲಿ ಮೇಲಕ್ಕೆ. ನನ್ನ ದೇಶದ ಕೀರ್ತಿ ಪತಾಕೆ ಹಾರುತ್ತಿರಲಿ ಮೇಲಕ್ಕೆ. ಮನುಜರೊಳಿತಿಗೆ ತನ್ನ ಕಾಣಿಕೆ ನೀಡುತ್ತಿರಲಿ ವಿಶ್ವಕ್ಕೆ, ನೀಡುತ್ತಿರಲಿ ವಿಶ್ವಕ್ಕೆ. ನನ್ನ ದೇಶದ ಕೀರ್ತಿ ಪತಾಕೆ ಹಾರುತ್ತಿರಲಿ ಮೇಲಕ್ಕೆ. ಪುಣ್ಯಭೂಮಿಯ ಮಣ್ಣು ತೀಡುವೆ ನನ್ನ ಹಣೆಯ ತಿಲಕಕ್ಕೆ. ಪುಣ್ಯಭೂಮಿಯ ಮಣ್ಣು ತೀಡುವೆ ನನ್ನ ಹಣೆಯ ತಿಲಕಕ್ಕೆ. ಪ್ರೀತಿ ಪ್ರೇಮದಿ ಪ್ರಾಣ ನೀಡುವೆ ಜನುಮ ಕೊಟ್ಟ ಈ ದೇಶಕ್ಕೆ, ಜನುಮ ಕೊಟ್ಟ ಈ ದೇಶಕ್ಕೆ. ನನ್ನ ದೇಶದ ಕೀರ್ತಿ ಪತಾಕೆ ಹಾರುತ್ತಿರಲಿ ಮೇಲಕ್ಕೆ. ನನ್ನ ದೇಶದ ಕೀರ್ತಿ ಪತಾಕೆ ಹಾರುತ್ತಿರಲಿ ಮೇಲಕ್ಕೆ. ಜಲವು ಬಲವು ತುಂಬಿ ಹರಿಯಲಿ ಸ್ವಾಭಿಮಾನ ಚರಿತಕ್ಕೆ. ಜಲವು ಬಲವು ತುಂಬಿ ಹರಿಯಲಿ ಸ್ವಾಭಿಮಾನ ಚರಿತಕ್ಕೆ. ಜಾತಿ ಮತಗಳು ಕೊಚ್ಚಿ ಹೋಗಲಿ, ಜಾತಿ ಮತಗಳು ಕೊಚ್ಚಿ ಹೋಗಲಿ, ದೇಶಭಕ್ತಿಯ ರಭಸಕ್ಕೆ, ದೇಶಭಕ್ತಿಯ ರಭಸಕ್ಕೆ. ನನ್ನ ದೇಶದ ಕೀರ್ತಿ ಪತಾಕೆ ಹಾರುತ್ತಿರಲಿ ಮೇಲಕ್ಕೆ. ನನ್ನ ದೇಶದ ಕೀರ್ತಿ ಪತಾಕೆ ಹಾರುತ್ತಿರಲಿ ಮೇಲಕ್ಕೆ. ಭರತ ಕುಲದ ಗೆಲುವು ಬಯಸುತ್ತಾ ಮಿಡಿದ ನಡುವೆ ಅವಿರತ. ಭರತ ಕುಲದ ಗೆಲುವು ಬಯಸುತ್ತಾ ಮಿಡಿದ ನಡುವೆ ಅವಿರತ. ಸೂರ್ಯಚಂದ್ರ ಇರುವವರೆಗೆ ನಗುತ್ತಲಿರಲಿ ಭಾರತ, ನಗುತ್ತಲಿರಲಿ ಭಾರತ. ನನ್ನ ದೇಶದ ಕೀರ್ತಿ ಪತಾಕೆ ಹಾರುತ್ತಿರಲಿ ಮೇಲಕ್ಕೆ. ನನ್ನ ದೇಶದ ಕೀರ್ತಿ ಪತಾಕೆ.